Hi, welcome to my channel. ಇವತ್ತು ನಾನು ಸೂಜಿ ಮೆಣಸು ಅಂತಲೂ ಹೇಳ್ತಾರೆ, ಹಾಗೆ ಚಿಟ್ ಮೆಣಸನ್ನು ಕೂಡ ಅಂತ ಹಳ್ಳಿಯಲ್ಲಿ ಹೇಳೋದು ಜಾಸ್ತಿ. ಅದನ್ನು ನಾನು ಆ ಚಿಗುರು ಎಲೆಯಿಂದ ತಂಬುಳಿ ಮಾಡೋದು ಹೇಗೆ ಅಂತ ನಾನು ತೋರಿಸ್ತಾ ಇದ್ದೀನಿ. ಹಾಗೇನೆ ಚಿಗುರಾಗಿರುವಂಥ ಎಲೆನಷ್ಟೇ ನಾನು ಕೈಯಲ್ಲಿ ಈ ತರ ಮುರ್ಕೊಳ್ತಾ ಇದ್ದೀನಿ. ನೋಡಿ, ಇಲ್ಲಿ ಸೂಜಿ ಮೆಣಸನ್ನು ಕೂಡ ಇದೆ. ನಿಮ್ಗೆ ನಾನು ಏನ್ ಯಾವ್ದು ಅಂತ ಹೇಳ್ತಿರೋದು ನಿಮ್ಗೆ ಗೊತ್ತಾಗ್ಲಿಲ್ಲ ಅಂದ್ರೆ ಕೂಡ ನಾನು ಮೆಣಸನ್ನು ಕೂಡ ನಿಮ್ಗೆ ತೋರಿಸಿದ್ದೀನಿ, ಯಾವ ಮೆಣಸಿನ ಗಿಡ ಅಂತ ಹೇಳಿ. ಈ ತರ ನಾನು ಸ್ವಲ್ಪ ತಗೊಳ್ತಾ ಇದ್ದೀನಿ. ಅದಾದ ನಂತರ ಒಂದು ಚಿಕ್ಕ ಬಾಣಲೆನ ಇಟ್ಕೊಂಡಿದ್ದೀನಿ. ಅದಕ್ಕೆ ಒಂದು ಸ್ಪೂನ್ ಆಗುವಷ್ಟು ಕೊಬ್ಬರಿ ಎಣ್ಣೆನ ಹಾಕೊಂಡಿದ್ದೀನಿ. ಅದಾದ ನಂತರ ಒಂದು ಸ್ಪೂನ್ ಆಗುವಷ್ಟು ಜೀರಿಗೆನ ಹಾಕೊಂಡು ಫ್ರೈ ಮಾಡ್ಕೊಳ್ತೀನಿ, ಒಂದು 30 ಸೆಕೆಂಡ್ ಆಗುವಷ್ಟು. ಅದಾದ ನಂತರ ಇದಕ್ಕೆ ಒಂದು 3 ರಿಂದ 4 ಸೂಜಿ ಮೆಣಸನ್ನು ಕೂಡ ಹಾಕೊಳ್ತೀನಿ. ನಿಮಗೆ ಸ್ವಲ್ಪ ಜಾಸ್ತಿ ಖಾರ ಆದ್ರೂ ಅನ್ಸುತ್ತೆ ಅಂದ್ರೆ ಇನ್ನೊಂದು ಸ್ವಲ್ಪ ಇನ್ನೊಂದೆರಡು ಹಾಕೊಳ್ಬೋದು. ಸ್ವಲ್ಪ ನಿಧಾನವಾಗಿ ಸಿಡಿಯುತ್ತೆ ಇದು ಮೆಣಸು ಹಾಕಿದಾಗ, ಸ್ವಲ್ಪ ನಿಧಾನಕ್ಕೆ ಇದನ್ನ ಫ್ರೈ ಮಾಡ್ಕೊಳ್ಬೇಕು. ಅದಾದ ನಂತರ ಈಗ ನಾನು ಚಿಗುರಿದ ಸೂಜಿ ಮೆಣಸು ಎಲೆನೂ ಕೂಡ ಹಾಕಿ ಇದನ್ನ ಫ್ರೈ ಮಾಡ್ಕೊಳ್ತೀನಿ ಚೆನ್ನಾಗಿ. ಇದನ್ನ ಸ್ವಲ್ಪ ಕಲರ್ ಚೇಂಜ್ ಆಗೋ ತನಕ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಬೇಗ ಫ್ರೈ ಆಗತ್ತೆ ಕೂಡ ಇದು, ಜಾಸ್ತಿ ಹೊತ್ತು ಏನು ತಗೊಳಲ್ಲ ಇದು ಫ್ರೈ ಆಗೋದಕ್ಕೆ. ನೋಡಿ, ಈ ತರ ಚೆನ್ನಾಗಿ ಫ್ರೈ ಮಾಡ್ಕೊಳ್ತೀನಿ ಇದನ್ನ. ಇದು ಸೂಜಿ ಮೆಣಸು ದೇಹಕ್ಕೆ ತಂಪು ಅಂತ ಹೇಳ್ತಾರೆ. ಹಾಗಾಗಿ ಇದನ್ನ ಯೂಸ್ ಮಾಡೋದ್ರಿಂದ ಏನು ಪ್ರಾಬ್ಲಮ್ ಇಲ್ಲ. ಮತ್ತೆ ಸೂಜಿ ಮೆಣಸು ತಿನ್ನೋದ್ರಿಂದ ನಂಜಾಗೋದಿಲ್ಲ. ಹಾಗಾಗಿ ಹಸಿಮೆಣಸೆಲ್ಲ ತಿಂದ್ರೆ ಕೆಲವೊಂದು ಸಮಯದಲ್ಲಿ ನಂಜು ಅಂತ ಹೇಳ್ತಾರಲ್ವ, ಹಾಗಾಗಿ ಸೂಜಿ ಮೆಣಸು ನಂಜಲ್ಲ, ಅದನ್ನ ಯಾವ ಟೈಮಲ್ಲಿ ಬೇಕಾದ್ರೂ ತಿನ್ಬೋದು. ಇದೀಗ ಚೆನ್ನಾಗಿ ಫ್ರೈ ಆಗ್ತಾ ಇದೆ. ನನ್ನ ಚಾನಲ್ ಯಾರು ಹೊಸಬರು ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ ಕೂಡ ಪ್ರೆಸ್ ಮಾಡಿ. ನಾನು ಅಪ್ಲೋಡ್ ಮಾಡೋ ವಿಡಿಯೋಸ್ ನಿಮಗೆ ಅಪ್ ಟು ಡೇಟ್ ನೋಟಿಫಿಕೇಶನ್ ಬರ್ತಾ ಇರುತ್ತೆ. ಹಾಗಾಗಿ ಇದೀಗ ಫ್ರೈ ಆಗಿದೆ, ಸಾಕು. ಇದನ್ನ ಗ್ಯಾಸ್ ಆಫ್ ಮಾಡಿ ತಣ್ಣಗಾಗೋದಕ್ಕೆ ಬಿಡ್ತೀನಿ. ಈ ತರ ಇದು ಫ್ರೈ ಚೆನ್ನಾಗಿ ಆಗಿದೆ. ಇದು ಎಲೆ ಸ್ವಲ್ಪ ಚೆನ್ನಾಗಿ ಗರ್ಗರಿ ಆ ತರ ಆಗತ್ತೆ, ಅಂದ್ರೆ ರೋಸ್ಟೆಡ್ ಆ ತರ ಆಗತ್ತೆ. ಹಾಗೇನೆ ಒಂದು ಕಪ್ ಆಗುವಷ್ಟು ಕಾಯಿ ತುರಿನೇ ತಗೊಂಡಿದ್ದೀನಿ. ಅಂದ್ರೆ ಸ್ಮಾಲ್ ಕಪ್ನಲ್ಲಿ ಒಂದು ಕಪ್ ಆಗುವಷ್ಟು ಕಾಯಿ ತುರಿನೇ ತಗೊಂಡಿದ್ದೀನಿ. ತಂಬುಳಿಗಾಗಿರೋದ್ರಿಂದ ಜಾಸ್ತಿ ಕಾಯಿ ಬೇಕಾಗಲ್ಲ, ತೆಳ್ಳಗಾಗಿ ಮಾಡಬೇಕು. ಅದಕ್ಕೆ ಈಗ ಹುರ್ಕೊಂಡಿರುವಂತ ಸೂಜಿ ಮೆಣಸಿನ ಎಲೆ ಇವನ್ನೆಲ್ಲ ಹಾಕೊಳ್ತಾ ಇದ್ದೀನಿ. ಹಾಗೆ ಇದಕ್ಕೆ ಸ್ವಲ್ಪ ನೀರ್ ಹಾಕಿ ನುಣ್ಣಗೆ ರುಬ್ಕೊಳ್ತೀನಿ. ನೋಡಿ, ಈ ತರ ನುಣ್ಣಗೆ ರುಬ್ಕೊಂಡಿದ್ದೀನಿ. ಇದನ್ನ ಒಂದು ಪಾತ್ರೆಗೆ ಟ್ರಾನ್ಸ್ಫರ್ ಮಾಡ್ಕೊಳ್ತೀನಿ. ಟ್ರಾನ್ಸ್ಫರ್ ಮಾಡ್ಕೊಂಡು ಇದಕ್ಕೆ ಇನ್ನೊಂದು ಸ್ವಲ್ಪ ನೀರ್ ಹಾಕಿ ತೆಳ್ಳಗೆ ಮಾಡ್ಕೊಳ್ತೀನಿ.
ಸುಮಾರು ಅರ್ಧ ಮಿಕ್ಸಿ ಜಾರ್ ಆಗುವಷ್ಟು ನೀರನ್ನ ಹಾಕೊಂಡು, ಯಾಕಂದ್ರೆ ಚಿಕ್ಕ ಜಾರ್ ತಗೊಂಡಿದ್ದೆ ನಾನು, ಆ ಜಾರ್ನಲ್ಲಿ ಸುಮಾರು ಎಷ್ಟು ನೀರನ್ನ ಹಾಕೊಂಡಿದ್ದೀನಿ ನೋಡಿ. ಸುಮಾರು ಒಂದು 2 ಗ್ಲಾಸ್ ಆಗುವಷ್ಟು ನೀರನ್ನು ಹಾಕೊಂಡಿದ್ದೀನಿ ನಾನು ಮೀಡಿಯಂ ಗ್ಲಾಸ್ನ ಸೈಜ್ನಲ್ಲಿ. ಇದಕ್ಕೆ 1 ಕಪ್ ಆಗುವಷ್ಟು, ಅಂದ್ರೆ 1 ಗ್ಲಾಸ್ ಆಗುವಷ್ಟು ಮಜ್ಜಿಗೆನ ಹಾಕೊಂಡಿದ್ದೀನಿ ನಾನು. ಅಂದ್ರೆ ಜಾಸ್ತಿ ಹುಳಿಯಾಗಿರೋದು ಅಲ್ಲ, ಜಾಸ್ತಿ ಸ್ವೀಟ್ ಆಗಿರೋದು ಅಲ್ಲ, ಮೀಡಿಯಂ ಆಗಿರುವಂತ ಮಜ್ಜಿಗೆನ ಹಾಕೊಂಡಿದ್ದೀನಿ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಹಾಕೊಳ್ತಾ ಇದ್ದೀನಿ. ಹಾಕಿ ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತೀನಿ. ಇದಕ್ಕೇನು ಒಗ್ಗರಣೆ ಬೇಕು ಅಂತ ಇಲ್ಲ, ಬೇಕಾದ್ರೂ ಹಾಕೊಳ್ಬೋದು. ನಾನು ಒಗ್ಗರಣೆ ಹಾಕೊಳ್ತಾ ಇದ್ದೀನಿ. ಇದೇ ತರ ಕೂಡ ಇದನ್ನ ಯೂಸ್ ಮಾಡ್ಬೋದು, ಅನ್ನಕ್ಕೆ ಎಲ್ಲ ಚೆನ್ನಾಗಾಗತ್ತೆ. ಹೀಗೇನೆ ಕೂಡ ನಾನು ಇದಕ್ಕೆ ಒಗ್ಗರಣೆ ಹಾಕೊಳ್ತಾ ಇದ್ದೀನಿ. ಅದಕ್ಕೆ ಒಗ್ಗರಣೆಗೆ ಅದೇ ಪಾತ್ರೆನ ಇಟ್ಕೊಂಡಿದ್ದೀನಿ. ಒಂದು ಸ್ಪೂನ್ ಆಗುವಷ್ಟು ಎಣ್ಣೆನ ಹಾಕೊಂಡಿದ್ದೀನಿ. ಎಣ್ಣೆ ಕಾದ ನಂತರ 1 ಸ್ಪೂನ್ ಅಷ್ಟು ಸಾಸಿವೆ ಹಾಕೊಂಡಿದ್ದೀನಿ. ಹಾಗೇನೆ ಒಂದು ಅರ್ಧ ಸ್ಪೂನ್ ಆಗುವಷ್ಟು ಜೀರಿಗೆನ ಹಾಕೊಂಡಿದ್ದೀನಿ. ಅದ್ರ ಜೊತೆಗೆ ಒಂದು ಸ್ವಲ್ಪ ಕರಿಬೇವಿನ ಎಲೆ ಹಾಕೊಂಡಿದ್ದೀನಿ. ಸ್ಮೆಲ್ ಚೆನ್ನಾಗಿ ಬರುತ್ತೆ ಮತ್ತೆ ಹೆಲ್ದಿಗೂ ಕೂಡ ತುಂಬಾ ಒಳ್ಳೇದು ಕರಿಬೇವಿನ ಎಲೆ. ಹಾಗಾಗಿ ಇದು ಇಷ್ಟೇ ಹಾಕೊಳ್ಳೋದು, ಮತ್ತೇನು ಹಾಕೊಳ್ಳೋದಿಲ್ಲ ಇದಕ್ಕೆ. ಯಾಕಂದ್ರೆ ಬೇರೆದೆಲ್ಲ ಹಿಂಗೆಲ್ಲ ಹಾಕೊಂಡ್ರೆ ಸೂಜಿ ಮೆಣಸಿನ ಎಲೆನ ಫ್ಲೇವರ್ ಹೋಗ್ಬಿಡತ್ತೆ. ಹಾಗಾಗಿ ಹಿಂಗನ್ನೆಲ್ಲ ಹಾಕೊಳ್ತಾ ಇಲ್ಲ ನಾನು. ಇದನ್ನ ಈಗ ನಾನು ಒಗ್ಗರಣೆನ ತಂಬಳಿಗೆ ಹಾಕೊಳ್ತಾ ಇದ್ದೀನಿ ನೋಡಿ. ಇದಕ್ಕೆ ಹಾಕೊಳ್ತೀನಿ ಈಗ. ಈಗ ಸೂಜಿ ಮೆಣಸಿನ ಎಲೆ ತಂಬುಳಿ ರೆಡಿಯಾಗಿದೆ. ಇದು ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನೆಲ್ ಸಬ್ಸ್ಕ್ರೈಬ್ ಮಾತ್ರ ಆಗೋದನ್ನ ಮಾತ್ರ ಮರಿಬೇಡಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ.